Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ದೇವಸ್ಥಾನಗಳಲ್ಲಿ ಸಿಗುವ ಪುಳಿಯೋಗರೆ ಪ್ರಸಾದ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು, ಪುಳಿಯೋಗರೆ ಮಿಕ್ಸ್ ಅಂದರೆ puliyogare pudi ನಾವು ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ತೊಗೊಂಬಂದಿದ್ದೀನಿ. ಮತ್ತು ಈಸಿಯಾಗಿ ಮನೆಯಲ್ಲೇ ನಾವು ದೇವಸ್ಥಾನದ ರುಚಿ, ದೇವಸ್ಥಾನಗಳಲ್ಲಿರುವ ಪುಳಿಯೋಗರೆ ಟೇಸ್ಟ್ ನಾವು ಮನೆಯಲ್ಲೇ ತೊಗೊಂಬರ್ಬೋದು. ಅಂದ್ರೇನು ಮನೆಯಲ್ಲೇ ನಾವು ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ದೇವರ ಪೂಜೆಗೆ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ಸಿಕ್ಕಾಗ ಎಷ್ಟು ಮಸ್ತಾಗಿದೆ ಅಲ್ವಾ, ಏನು ಹಾಕ್ತಾರೋ ಅನ್ಕೋತಿರಲ್ಲ. ಈ ರೇಷಿಯೋಲ್ಲಿ puliyogare pudi ಮಾಡ್ಕೊಂಡು ನೋಡಿ, ಸೇಮ್ ಅದೇ ಥರ ಬರುತ್ತೆ. ಅರ್ಧ ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅರ್ಧ ಕಪ್ ಉದ್ದಿನಬೇಳೆ ತೊಗೊಂಡ್ರೆ ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಳ್ಳಿ. ಮತ್ತು ಅದ್ರ ಟೇಸ್ಟು ಸೇಮ್ ಹಾಗೇ ಇರುತ್ತೆ ದೇವಸ್ಥಾನದ ಪುಳಿಯೋಗರೆ ಪೌಡ್ರ್ ಥರ. ಒಂದು ಕಪ್ಪಷ್ಟು ಕೊತ್ತಂಬರಿ ಬೀಜದ ಪುಡಿ ತುಪ್ಪ ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಹುಳಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿನ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹತ್ತರಿಂದ ಹನ್ನೆರಡು ಇದೆ. ನಿಮಗೆ ಖಾರ ಹುಳಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಕರಿಬೇವು ತೊಗೊಂಡಿದ್ದೀನಿ ಒಂದು ಹಿಡಿಯಷ್ಟು. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ತೊಗೊಂಡು ಇದು ಕಲರೇ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಕಡೆ ಇಂಗು, ಬೆಲ್ಲ ಮತ್ತು ಉಪ್ಪು, ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ಹಾಕಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಅರಿಶಿಣ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ. ಇಷ್ಟು ಹಾಕಿದರೆ ಸೇಮ್ ದೇವಸ್ಥಾನದ ಪ್ರಸಾದ ನಾವು ಮನೆಯಲ್ಲೇ ಪುಳಿಯೋಗರೆ ಮಾಡ್ಕೋಬೋದು ಫ್ರೆಂಡ್ಸ್. ಈ ಕಡೆ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಈಗ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಒಣ ಮೆಣಸಿನ್ಕಾಯಿನ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಎಲ್ಲ ಕ್ರಿಸ್ಪಿ ಆಗುವವರೆಗೂ ನಿಧಾನಕ್ಕೆ ಲೋ ಫ್ಲೇಮ್ ಇಟ್ಟು ಹುರ್ಕೋಬೇಕು ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ನೋಡಿ ಎಷ್ಟು ಖುಷಿ ಪಡ್ತೀರಲ್ವ, ಏನು ಟೇಸ್ಟಿಯಾಗಿದೆ ಇದು ಪುಳಿಯೋಗರೆ, ಏನು ಹಾಕ್ತಾರೆ, ಏನು ಏನು ಹಾಕಿ ಮಾಡ್ತಾರೆ, ಎಷ್ಟು ಟೇಸ್ಟಿಯಾಗಿ ಬರುತ್ತದೆ ಅಂತೀರಲ್ಲ. ಅದೇ ಪುಳಿಯೋಗರೆ ನಾವು ಈ ಮನೆಯಲ್ಲಿ ಇದೇ ಥರ ಮಾಡಿಕೊಂಡ್ರೆ ಅದೇ ಟೇಸ್ಟ್ ಬರುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಕ್ರಿಸ್ಪಿ ಆಗುವವರೆಗೂ ನಿಧಾನಕ್ಕೆ ಲೋ ಫ್ಲೇಮ್ ಇಟ್ಟು ಹುರ್ಕೊಳ್ಳಿ. ಕಪ್ಪಗೆ ಮಾಡಬೇಡಿ ಮೆಣಸಿನ್ಕಾಯಿನ, ಕಲರ್ ಹಾಗೇ ಇರಬೇಕು, ಆದರೆ ಕ್ರಿಸ್ಪಿಯಾಗಿರಬೇಕು. ಅಂದರೆ ಲೋ ಫ್ಲೇಮ್ ಇಟ್ಟು ಮಾಡ್ಕೊಳ್ಳಿ. ಅದು ಆರಕ್ಕೆ ಒಂದು ಪ್ಲೇಟಲ್ಲಿ ಹಾಕಿಡಿ. ಕೊತ್ತಂಬರಿ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಕೊತ್ತಂಬರಿ ಸು ಬೀಜ ಸ್ವಲ್ಪ ಹಮೀಜ್ ಅಂತಾರಲ್ವ, ಚೆನ್ನಾಗಿ ಕ್ವಾಲಿಟಿ ಇರೋ ತಗೊಳ್ಳಿ, ಹುಳದಿರಬಾರ್ದು, ನೀಟಾಗಿರೋ ತಗೊಂಡು ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಳ್ಳಿ. ನೆಕ್ಸ್ಟು ಕಡಲೆಬೇಳೆ, ಮೆಂತ್ಯ ಮತ್ತು ಉದ್ದಿನಬೇಳೆ ಮತ್ತು ಕಪ್ ಕರಿಮೆಣಸು ಅಂತಾರಲ್ವ, ಅದು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮೆಣಸೆಲ್ಲ ಹಾಕ್ಕೊಂಡು ಅದು ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೊಳ್ಳಿ. ಎಲ್ಲದಕ್ಕೂ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ಎಲ್ಲ ಒಮ್ಮೆಲ್ಗೆ ಹಾಕಿ ಹುರ್ಕೋಬೇಡಿ, ಮೆಣಸಿನ್ಕಾಯಿ ಅದೆಲ್ಲ ಒಮ್ಮೆ ಹಾಕೋಬೇಡಿ. ಕೊತ್ತಂಬರಿ ಬೀಜ ಮತ್ತು ಒಣಮೆಣಸಿನ್ಕಾಯಿ ಸಪ್ರೇಟಾಗಿ ಹುರ್ಕೋಬೇಕು. ಇದೆಲ್ಲ ಒಮ್ಮೆ ಹುರ್ಕೊಂಡ್ರೆ ನಡೆಯುತ್ತೆ. ಇದನ್ನು ಕಲರ್ ಚೇಂಜ್ ಆದಮೇಲೆ ಎತ್ತಿಟ್ಕೊಳ್ಳಿ. ಈಗ ಒಂದೇ ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಲ್ಲ, ಅದು ಹಾಕ್ಕೊಳ್ಳಿ. ಕಪ್ಪೆಳ್ಳು ಒಂದು ಅರ್ಧ ಕಪ್ಪಷ್ಟು ಕಪ್ಪೆಳ್ಳು, ಅರ್ಧ ಕಪ್ಪಷ್ಟು ಜೀರಿಗೆ ಚೆನ್ನಾಗಿ ಚಟಪಟ ಅಂತ ಸಿಡಿಯೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಸಾಸಿವೆ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಅದು ಘಮ ಮತ್ತು ಕಹಿ ಜ ಚೇಂಜ್ ಆಗಿಬಿಡುತ್ತೆ. ಇದೇ ರೇಷಿಯೋಲ್ಲಿ ಮಾಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿ ಬರುತ್ತೆ. ಹುಳಿ ಖಾರ ನೀವು ನಿಮ್ಮ ಮನೆ ಟೇಸ್ಟಿಗೆ ನೋಡಿಕೊಂಡು ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದು ಹುಳಿನ ಸಾಕು ಅನ್ಕೋತೀನಿ. ನೀವು ಈ ಪುಳಿಯೋಗರೆ ಮಾಡುವಾಗ ಅನ್ನ ಮಾಡಿ ಹುಳಿ ಸ್ವಲ್ಪ ಹಾಕಿ ಒಗ್ಗರಣೆಗೆ ಹಾಕ್ಕೊಂಡು ಇದು ಪೌಡ್ರ್ ಮಿಕ್ಸ್ ಮಾಡಿ ಮಾಡ್ಕೋಬೋದು ನೀವು. ಒಗ್ಗರಣೆ ಪುಳಿಯೋಗರೆ ಮಾಡುವಾಗ ಆ ಥರ ನೀವು ಹುಳಿ ಹಾಕಿಬಿಟ್ಟು ಪುಳಿಯೋಗರೆ ಮಾಡ್ಕೋಬೋದು ಗೊಜ್ಜು. ನೋಡಿ, ಒಣ ಕೊಬ್ಬರಿನೂ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅವು. ಹಾಕ್ಕೊಂಡು ಎಲ್ಲ ಆರಕ್ಕೆ ಒಂದು ಕಡೆ ಒಂದು ಪರಾತ್ನಲ್ಲಿ ಹಾಕಿಡಿ. ಹುಣಸೆಹಣ್ಣು ಸಹ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ನೀವು ಪುಳಿಯೋಗರೆ ಗೊಜ್ಜು ಸಹ ಮಾಡ್ಕೋಬೋದು. ಇದೇ ಪೌಡರ್ನ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ರಸ ತಕ್ಕೊಂಡು ಇದೆಲ್ಲ ಪೌಡ್ರದಲ್ಲಿ ಹಾಕಿ ಮಿಕ್ಸ್ ಮಾಡಿದ್ರೆ, ಕುದಿಸಿದ್ರೆ ಪುಳಿಯೋಗರೆ ಗೊಜ್ಜಾಗುತ್ತೆ. ಆಮೇಲೆ ಒಗ್ಗರಣೆಗೆ ನೀವು ಏನಾದರೂ ಬೇಕಾದರೆ ಹಾಕೋಬೋದು. ಒಣ ಕೊಬ್ಬರಿ, ಕರಿಬೇವು, ಮೆಣಸಿನ್ಕಾಯಿ, ಕಡಲೆ ಬೀಜ ಏನಾದರೂ ಹಾಕೋಬೋದು ಗೊಜ್ಜು ಮಾಡುವಾಗ. ಈಗ ನೋಡಿ, ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ ಹುರಿದು. ನೀಟಾಗಿ ಒಣಗಬೇಕಂದ್ರೆ ಆರಬೇಕು, ಕ್ರಿಸ್ಪಿ ಆಗಬೇಕು. ನೋಡಿ, ಮುಟ್ಟಿದ ತಕ್ಷಣ ಮುರಿಬೇಕು. ಈ ಥರ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ, ಅಂದರೆ ಪುಡಿ ಚೆನ್ನಾಗಿ ಬರುತ್ತೆ, ನೀಟಾಗಿ ನೈಸಾಗಿ ಬರುತ್ತೆ. ನೋಡಿ, ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಈಗ ನಿಧಾನಕ್ಕೆ ಪಲ್ಸ್ ಮೋಡಲ್ಲಿ ನಿಧಾನಕ್ಕೆ ಪೌಡ್ರ್ ಮಾಡ್ಕೊಂಡು ಬರಬೇಕು. ನೋಡಿ, ಇದಕ್ಕೆ ಫಸ್ಟ್ ಆಮೇಲೆ ಎಲ್ಲ ಮಿಕ್ಸಿಯಿಂದ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಬೆಲ್ಲ, ಇಂಗು, ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಒಗ್ಗರಣೆಯಲ್ಲಿ ಅನ್ನಕ್ಕೂ ಹಾಕಿರ್ತೀರ, ಒಗ್ಗರಣೆಯಲ್ಲೂ ಹಾಕೋಬಹುದು. ನೋಡಿ, ಎಷ್ಟು ಮಸ್ತಾಗಿ ಬಂತು ನೋಡಿ. ನಿಧಾನಕ್ಕೆ ಪಲ್ಸ್ ಮೋಡಲ್ಲಿ ಮಾಡ್ಕೊತಾ ಬಂದರೆ ಈ ಥರ ಪುಡಿ ರೆಡಿಯಾಗುತ್ತೆ ನೋಡಿ. ಘಮ ಅಂತೂ ಇಡೀ ಮನೆಯಲ್ಲಿ ಘಮ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್. ಇದು ಪುಡಿ ರೆಡಿ ಆಯಿತು. ಈಗ ಒಗ್ಗರಣೆ ಹಾಕೋಣ ನೋಡೋಣ ಬನ್ನಿ. ಈಗ ನೋಡಿ, ಒಂದು ಪ್ಯಾನಲ್ಲಿ ಒಂದು ನಾಲ್ಕು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಲ್ಲ ಪೌಡ್ರಿಗೆ ಆಗಸುವಾಗ ಜಾಸ್ತಿ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಕಡಲೆ ಬೀಜ ಹಾಕ್ಕೊಳ್ಳಿ. ನೀವು ಬೇಕಾದರೆ ಕಾಶುಮಿ ಹಾಕೋಬೋದು, ಕಾಜುನ ಹಾಕೋಬೋದು, ಅದು ಆಪ್ಷನಲ್ಲು. ಈಗ ಕಡಲೆ ಬೀಜ ಆದಮೇಲೆ ಸ್ವಲ್ಪ ಕಪ್ಪೆಳ್ಳು, ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಎಲ್ಲ ಕ್ರಿಸ್ಪಿ ಆಗೋವರೆಗೂ ಬಾಡಿಸ್ಕೊಳ್ಳಿ ಚೆನ್ನಾಗಿ. ನೋಡಿ, ನೀವು ಬೇಕಾದರೆ ಇನ್ನೂ ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಫ್ರೀಜರ್ನಲ್ಲಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಇದು ಈ ಥರ ಮಾಡ್ಕೊಂಡ್ರೆ ಏನಾಗುತ್ತೆ, ಹೊರಗಡೆ ನೀವು ಒಂದು ತಿಂಗಳವರೆಗೂ ಇಟ್ಕೊಂಡು ಆರಾಮಾಗಿ ತಿನ್ಬೋದು ಫ್ರೆಂಡ್ಸ್, ಏನೂ ಆಗೋದಿಲ್ಲ. ನೋಡಿ, ಪೌಡ್ರ್ ಮಾಡಿದ್ವಲ್ಲ ಪುಳಿಯೋಗರೆ ಪೌಡರು, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಪ್ರತಿ ಪೌಡ್ರಿಗೂ ಹತ್ತಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆರಿದ್ಮೇಲೆ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ರೆ ಆರಾಮ್ ಒಂದರಿಂದ ಎರಡು ತಿಂಗಳವರೆಗೂ ಹೊರಗಡೆನೇ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೀವು ಗೊಜ್ಜು ಮಾಡ್ಕೊಂಡ್ರೆ ಏನಾಗುತ್ತೆ, ಹದಿನೈದು ದಿವಸ ಅಷ್ಟೇ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನಬೇಕಾಗತ್ತೆ. ಈ ಥರ ಪೌಡ್ರ್ ಮಾಡಿಟ್ರೆ ತುಂಬ ಈಸಿಯಾಗಿರುತ್ತೆ ಮತ್ತು ತಿಂಗಳಗಟ್ಟಲೆ ಇಟ್ಕೋಬೋದು. ನೋಡಿ ಎಷ್ಟು ಮಸ್ತಾಗಿದೆ ಘಮ ಅಂತೂ. ನೀವು ನೀವು ಮಾಡಿ ಇದು ವಿಡಿಯೋ ಮಾಡಿ ನೋಡಿ ಟ್ರೈ ಮಾಡಿ ಆದಮೇಲೆ ಗೊತ್ತಾಗುತ್ತೆ ನಿಮಗೆ ಅದ್ರ ಘಮ ಸಖತ್ತಾಗಿ ಬರುತ್ತೆ. ದೇವಸ್ಥಾನದ ಪ್ರಸಾದ ಮನೆಯಲ್ಲಿ ನಾವು ಕ್ವಿಕ್ಕಾಗಿ ಮಾಡ್ಕೊಂಡು ತಿನ್ಬೋದು. ಮನೆ ಮಂದಿ ಎಲ್ಲ ಖುಷಿ ಪಡ್ತಾರೆ, ಎಲ್ಲಿಂದ ತಂದೀಯಾ ಇದು ಪುಳಿಯೋಗರೆ ಅಂತ ಕೇಳ್ತಾರೆ, ದೇವಸ್ಥಾನಕ್ಕೆ ಹೋಗಿದ್ಯಾ ಅಂತ ಕೇಳ್ತಾರೆ ನೋಡಿ ಫ್ರೆಂಡ್ಸ್. ಅಷ್ಟು ಮಸ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಮತ್ತು ಟಿಫಿನ್ ಬಾಕ್ಸಿಗೆಲ್ಲ ಮಾಡಿಕೊಡೋಕ್ಕೆ ತುಂಬ ಈಸಿ. ಈ ಥರ ಪ್ರಿಪ್ರೇಷನ್ ಮಾಡಿ ಇಟ್ಬಿಟ್ರೆ ನೀವು ಬೆಳಗ್ಗೆ ಬೇಗ ಎದ್ದರೆ ಲೇಟ್ ಮಾಡಿ ಎದ್ರೂ ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ಟು ಮಾಡಿದ್ರೆ ಕ್ವಿಕ್ಕಾಗಿ ಆಗುತ್ತೆ ನೋಡಿ. ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಒಂದು ಲೈಕ್ ಕೊಟ್ಟು ನೋಡಿ ಫ್ರೆಂಡ್ಸ್, ಹಾಗೆ ನೋಡಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.